Hello, please subscribe to my channel and press the bell icon. I wish you will support the also view the previous videos.
And upcoming videos.
Thank you very much.
Dharwad ಕೃಷಿ ವಿಶ್ವವಿದ್ಯಾಲಯದ Krishhi Munnade ಪತ್ರಿಕೆಯ ಆತ್ಮೀಯ ಓದುಗ ಬಂಧುಗಳೇ ಹಾಗೂ Dharwad ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಸಮುದಾಯ ಬಾನುಲಿ ಕೇಂದ್ರದ ನಲ್ಮೆಯ ಶ್ರೋತೃ ಬಾಂಧವರೇ, ನಿಮಗೆ ವಾರದ ಬಸಣ್ಣ ಅಥವಾ ಜವಾರಿ ಬಸಣ್ಣ ಮಾಡುವ ನಮಸ್ಕಾರಗಳು. ಈ ಸಾರಿ ಡಿಸೆಂಬರ್ ತಿಂಗಳಿನ Krishhi Munnade ಪತ್ರಿಕೆಯಲ್ಲಿ ಒಂದು ಲೇಖನ ಪ್ರಕಟವಾಗಿತ್ತು ಕಡಿಗೋಲು ಅಂಗಣದಲ್ಲಿ. ಖಾಲೀ ಚಕ್ಕಡೀ ಎತ್ತಿನ ಕಾಲ ಮುರಿದಿತ್ತ, ಹೊಡೆದಿಲ್ಲ, ಓಡಿಸಿಲ್ಲ, ಎಡವಿ ಕೂಡ ಬಿದ್ದಿಲ್ಲ. ಹಿಂಗಂತ ಶಿರಹಟ್ಟಿ ಅನ್ನುವಂಥ ಊರಿನಿಂದ ಶ್ರೀ ಫಕೀರಪ್ಪ ಶಿರೋಳನ್ನವರು ಒಂದು ಪ್ರಶ್ನೆ ಕೇಳಿದರು. ಅವ್ರು ಕೇಳಿದ ಪ್ರಶ್ನೆ ಈ ರೀತಿ ಅದ. ನಮ್ಮ ಎತ್ತು ಮೊನ್ನೆ ಹೊಲಕ್ಕೆ ಹೊಂಟಾಗ ಒಮ್ಮಿಂದೊಮ್ಮೆಗೆ ಗಪ್ಪಗ ನಿಂತ್ರಿ, ಎಡಗಡೆ ಮುಂಗಾಲು ಎತ್ಕೊಂಡು ಸುಮ್ಮನೆ ನಿಂತುಬಿಟ್ಟಿತ್ರಿ. ಯಾಕೆ ನಿಂತಿದು ಅಂತ ಚಕ್ಕಡಿಯಿಂದ ಇಳಿದು ನೋಡಿದಿನ್ರಿ, ಎಡಗಡೆ ಮುಂಗಾಲಿನ ತೋಳು ಎಲುಬಿನ ಭಾಗ ಬಾವು ಬರಾಕತ್ತಿತ್ರಿ. ಮುಟ್ಟಿ ನೋಡಿದ್ರೆ ಬಿಸಿಯಾಗಿತ್ರಿ, ಸುಡ್ತಿತ್ರಿ. ಇದೆಲ್ಲ ಒಂದು ಅರ್ಧ ತಾಸಿನಾಗ ಆತ್ರಿ. ನಮ್ಮ ಹಿರಿಯರೊಬ್ಬರು ಕಾಲು ಮುರಿದೈತಿ, ಹೊಡೆದಿರೇನೋ ಬಿದ್ದೈತೇನೋ ಅಂತ ಕೇಳಿದ್ರಿ ಅಲ್ಲೇ ದಾರ್ಯಾಗ ಹೊಂಟವ್ರು. ಅದ್ಯಾವುದು ಇಲ್ರಿ, ಸ್ವಲ್ಪ ಕುಂಟ್ತಿತ್ರಿ. ಯಾಕಂದ್ರೆ ವಾರದಿಂದ ಸಂತ್ಯಾಗ ನಾಲ್ಕು ಕಟ್ಸಿದ್ದೀವ್ರೆ, ಅದು ಕುಂಟ್ತಿತ್ತು. ಹಿಂಗೆ ಅವ್ರ ಪ್ರಶ್ನೆ ಕೇಳೋತ್ತಿಗೆ ಜವಾರಿ ಬಸಣ್ಣ ಕೊಟ್ಟಂಥ ಉತ್ತರ ಈ ರೀತಿ ಅದೇ. ಈ ಒಂದು ಪ್ರಶ್ನೆ ನನ್ನನ್ನು 20 ವರ್ಷಗಳ ಹಿಂದಿನ ಒಂದು ಘಟನೆಯನ್ನು ನೆನಪಿಗೆ ಮಾಡಿಕೊಳ್ಳುವಂಗೆ ಮಾಡ್ಯದ. ಆಗ ನಾನು Dharwad ಕೃಷಿ ವಿಶ್ವವಿದ್ಯಾಲಯದ ಪಶುವೈದ್ಯಕೀಯ ಆಸ್ಪತ್ರೆ ಮುಖ್ಯಸ್ಥ ಆಗಿದ್ದೆ. ಅವತ್ತು ಕೂಡ ಮಧ್ಯಾಹ್ನದ ಹೊತ್ತಾಗಿತ್ತು ಅನ್ಸುತ್ತೆ, ನಮ್ಮ ಕೃಷಿ ವಿಶ್ವವಿದ್ಯಾಲಯದ ರೈತ ಶ್ರೀ ಮಹಾದೇವಪ್ಪ ಓಡಿ ಬಂದವನ ಆಸ್ಪತ್ರೆಗೆ, ಸರ ಎತ್ತಿನ ಕಾಲು ಸುಮ್ಮನೆ ಮುರಿದೈತ್ರಿ ಅಂತ ಹೇಳ್ದ. ಆಸ್ಪತ್ರೆಯಿಂದ ಸ್ಥಳಕ್ಕೆ ಹೋಗಿ ಪರೀಕ್ಷೆ ಮಾಡಿದೆ. ಎಡಗಡೆ ಮುಂದಿನ ಕಾಲಿನ ತೋಳು ಎಲುಬು ಮುರಿದಿತ್ತು.
ಬಡಿದ್ರೆ, ಹೊಡೆದ್ರೆ, ಬಿದ್ದಿತ್ತ ಎಂದೆಲ್ಲ ಪ್ರಶ್ನೆ ಹಾಕಿದೆ. ಪಾಪ ಆ ರೈತ ಅಳ್ಕೊಂತ ಇಲ್ರಿಯಪ್ಪ ಅಂತ ಅಣಿ ಮಾಡತೊಡಗಿದ. ಆತ ತುಂಬ ಪ್ರಾಮಾಣಿಕನಾಗಿದ್ದರಿಂದ ಅಂಥ ಸೇವಾ ಸಿಬ್ಬಂದಿ ಹೇಳೋದನ್ನು ನಾನು ನಂಬಲೇಬೇಕಾಯ್ತು. ಈಗ ವಿಷಯ, ಭಾರ ಹೊತ್ತಿರದಿದ್ದಾಗ ಅಂದರೆ ಬರಿದಾದ ಚಕ್ಕಡಿ ಎಳೆಯುವಾಗ, ಓಡದೇ ಇರುವಾಗ, ಬೀಳದೇ ಇರುವಾಗ ಅಥವಾ ಯಾವ ರೀತಿಯ ಪೆಟ್ಟೂ ತಗಲದಿದ್ದಾಗ ಎತ್ತುಗಳಲ್ಲಿ ಕಾಲು ಮುರಿಯುವ ಸಂದರ್ಭ ಬಹಳ ಅಪರೂಪ. ಹೂಡುವ ಎತ್ತುಗಳು ಈ ತೆರನಾದ ಎಲುಬು ಮುರಿತಕ್ಕೆ ಈಡಾಗೋದು ಹೆಚ್ಚು. ಆಕಳು ಮತ್ತು ಎಮ್ಮೆಗಳಲ್ಲಿ ಹೀಗೆ ಕಾಲು ಮುರಿಯುವಿಕೆ ಕಂಡುಬರುವುದು ಬಹಳ ಕಡಿಮೆ ಅಂತ ಹೇಳ್ಬೋದು. ಎತ್ತುಗಳಲ್ಲಿ ಪಾದ ರಕ್ಷಿಸಲು, ಅಂದರೆ ಈ ಕೊಳಗ ಅಥವಾ ಗೊರಸು ಅಂತ ಏನು ಹೇಳ್ತೀವಲ್ಲ, ಅದರ ರಕ್ಷಣೆಗೆ ಕೊಳಗ ಕತ್ತರಿಸಿ ಸಮ ಮಾಡಿ ಕೆಳಬದಿಗೆ ನಾಲ್ ಕಟ್ಟಿಸೋದು, ಅಂದರೆ ಲಾಳ ಹಾಕ್ಸೋದು ಅಂತ ಹೇಳ್ತೀವಲ್ಲ, ಅದು ಒಂದು ಸಂಪ್ರದಾಯ ಮತ್ತು ಇದು ಅವಶ್ಯಕ ಕಾರ್ಯನೂ ಕೂಡ. ಲಾಳದ ಮೊಳೆ ಹೊಡೆಯುವಾಗ ಪಾದದ ಸೂಕ್ಷ್ಮ ಸಂವೇದಿ ಭಾಗಗಳಿಗೆ, ಸೂಕ್ಷ್ಮ ನಾವು ಅಳ್ಕತ್ತಂತೀವಲ್ಲ ಅಂಥದ್ದು, ಅಲ್ಪ ಸ್ವಲ್ಪ ಧಕ್ಕೆ ಆಗಿರ್ಬೋದಂಥ ಸಾಧ್ಯತೆಗಳಿವೆ. ಆದರೆ ತೀವ್ರ ನೋವಿರ್ತೈತಿ, ನಡೆದಾಗ ಅಳುಕಿದಂತಾಗ್ತೈತಿ. ಅದು ವೇದನೆ ಅಂದರೆ ಬ್ಯಾನಿಯಿಂದ ಪಾರಾಗಲು ಅತ್ಯಂತ ಜಾಗರೂಕತೆಯಿಂದ ಎತ್ತು ಕಾಲು ಊರುತ್ತಾ ಹೋಗ್ತಿರ್ತದೆ, ಸಾವಕಾಶ ಹೋಗ್ತಿರ್ತೈತಿ. ಹಾದಿಯಲ್ಲಿ ಸಣ್ಣ ತಗ್ಗು ಅಂದ್ರೆ ಕೊರಕಲು ಅಂತ ಹೇಳ್ತೀವಲ್ಲ, ಅಥವಾ ಕಂದಕಗಳಿರ್ಬೋದು, ಗುಳಿ ಇದ್ದಿರ್ಬೋದು. ಅಂಥ ಗುಳಿ ಒಳಗೆ ಅಕಸ್ಮಾತ್ ಎತ್ತು ಕಾಲಿಟ್ಟರೆ ಆಯಾ ತಪ್ಪಿದಂತಾಗುತ್ತೆ, ಜೋಲಿ ಹೋದಂಗೆ ಆಗುತ್ತೆ. ಎಡಕ್ಕೋ ಅಥವಾ ಬಲಕ್ಕೋ ಕೊಳಗ ಹೊರಳಿಕೊಂಡ್ಬಿಡ್ತೈತಿ, ಕಾಲು ಒಳ್ಳತ್ತಂತ ಹೇಳ್ತೀವಲ್ಲ ಅದು. ಸಣ್ಣ ಪ್ರಮಾಣದ ಉಳುಕು ಸ್ನಾಯು ಸೆಳೆತಗಳಿಂದಲೂ ಹಿಂಗಾಗಬಹುದು. ಇದಕ್ಕೆ ಇದೇ ಮಜಕೂರ ಅಂದ್ರೆ ಇದರಾಗಿರೋದು ಹಕ್ಕಿಕತ್ ಇದು ನೋಡ್ರಿ. ಮುಂಗಾಲಿನ ವಿಶೇಷ ಏನಪ್ಪ ಅಂತಂದರೆ, ನಡೆಯುವಾಗ ಎಡ ಅಥವಾ ಬಲಕ್ಕೆ ಕೊಳಗ ಹೊರಳಿದರೆ ಹೆಗಲೆಲುಬು ಮತ್ತು ತೋಳೆಲುಬು, ತೋಳೆಲುಬು ಮತ್ತು ಅರೆ ಎಲುಬು ಹಾಗೂ ಮೊಣಕಾಲ ಮೂಳೆಗಳು, ಅಂದರೆ ಮಣಿಕಟ್ಟಿನ ಮೂಳೆಗಳು, ಬೆರಳು ಮೂಳೆಗಳು, ಹೀಗೆ ಇವೆಲ್ಲ ಕೀಲು ಏನು ಬರ್ತಾವಲ್ಲ ಮುಂಗಾಲಿನ್ಯಾಗ, ಓದುಗರ ಸಲುವಾಗಿ ಚಿತ್ರನೂ ನಾವು ಅಲ್ಲಿ ಕೊಟ್ಟಿವಿ. ಒಂದಕ್ಕೊಂದು ಕೀಲಿ ಹಾಕಿದಂಗೆ ಆಗಿ ಕಾಲಿನ ಪಾರ್ಶ್ವ ಅಂದ್ರೆ ಅಡ್ಡ ಚಲನೆ ಅಸಾಧ್ಯ ಆಗ್ತೈತಿ. ಮನುಷ್ಯರ ಹಾಗೆ ಅದಕ್ಕೆ ತಿರುಗಿಸಕ್ಕೆ ಬರೋದಿಲ್ಲ. ಮನುಷ್ಯ ಹೆಂಗೆ ಬೇಕಂಗೆ ಕೈನ ತಿರುಗಾಡಿಸ್ಬೋದು, ಆದ್ರೆ ಎತ್ತಿಗೆ ಹಂಗೆ ಕಾಲು ಮುಂಗಾಲು ಹೊಳ್ಸೋಕ್ಕಾಗೋದೇ ಇಲ್ಲ. ಹೊರಳಿದ ಪಾದದ ಅಂದ್ರೆ ಕೊಳಗದ ಮೇಲೆ ಎಡವಿದಂತೆ ಆದರೂ, ಸ್ವಲ್ಪ ಎಡವಿದರೂ ಕೂಡ, ಸ್ವಲ್ಪವೇ ಭಾರ ಬಿದ್ದಿದ್ದರೂ ಅದು ನೇರವಾಗಿ ತೋಳ್ ಎಲುಬಿನ ಅಂದರೆ Humerus ಅಂತ ಇಂಗ್ಲೀಷ್ನಾಗ ಕರೀತಾರೆ, ಎಲುಬಿನ ಮೇಲೆ ಒತ್ತಡ ಉಂಟಾಗುತ್ತೆ. ತೋಳು ಮೂಳೆಯು ದೇಹದೊಳಗೆ ಕೆಳಮುಖವಾಗಿ ಒಲಿದಿರೋದು. ಸ್ವಲ್ಪ ಚಿತ್ರ ಗಮನಿಸಿದರೆ ಇದು ಇನ್ನೂ ಸ್ಪಷ್ಟ ಆಗುತ್ತೆ.
ಆ ತೋಳು ಎಲುಬು ಆ್ಯಂಗಲ್ನೊಳಗೆ ಅಂದ್ರೆ ಕೋಣೆಯೊಳಗೆ ಅದು ಕುಂತಿರ್ತೈತಿ. ಕೆಳಬದಿಯಲ್ಲಿ ಈ ಎಲುಬು ಅರೆ ಎಲುಬು ಮತ್ತು ಮೊಣ ಮೂಳೆಗಳ ಕೂಡ ಕೀಲ್ಸಂದು ಹೊಂದಿದೆ, ಅದು ಜಾಯಿಂಟ್ ಇರ್ತೈತಿ. ಕಾಲಿನ ರಚನೆಯ ದಯಮಾಡಿ ಚಿತ್ರ ನೀವು ಗಮನಿಸಲೇಬೇಕಾಗ್ತೈತಿ. ಮನುಷ್ಯರ ಹಾಗೆ ಕಾಲುಗಳನ್ನು ಸುತ್ತ ಸುತ್ತು ತಿರುಗಿಸಲು ದನಗಳಿಗೆ ಸಾಧ್ಯವೇ ಇಲ್ಲ. ಅವುಗಳ ರಚನೆನೇ ಹಂಗದ. ಕೊಳಗ ಅಥವಾ ಪಾದಕ್ಕೆ ಅಡೆತಡೆಯಾಗುವಂಥ ಯಾವುದೇ ಬಲ ಅಂದರೆ ಫೋರ್ಸ್ ಮೇಲಕ್ಕೆ ನೇರವಾಗಿ ಪಲ್ಲಟಗೊಳ್ತೈತಿ. ಚಪ್ಪಟೆಯಾದ ಹೆಗಲೆಲುಬು ಮತ್ತು ಕೆಳಗಿನ ತೋಳಿನ ಮುಂಗೈ ಕೀಲ ಎಲುಬುಗಳ ಮಧ್ಯೆ ಅಡ್ಡವಾಗಿ ತೋಳು ಎಲುಬು, ತೋಳು ಮೂಳೆ ಅಡ್ಡ ಇರ್ತೈತಿ. ತೋಳು ಎಲುಬಿನ ಮಧ್ಯದ ಭಾಗ ಸಪೂರವಾಗಿರ್ತೈತಿ. ಕೆಳಗಿನಿಂದ ಮೇಲ್ಮುಖವಾಗಿ ಸ್ಥಾನಪಲ್ಲಟವಾಗುವ ಒಂದು ಸ್ವಲ್ಪ ಸಾಧಾರಣ ಒತ್ತಡವನ್ನು ಕೆಲವು ಬಾರಿ ಇದು ತಡೆದುಕೊಳ್ಳಲಾರದು. ಎಲುಬು ತಾನಾಗಿಯೇ ತುಂಡಾಗುತ್ತೆ. ಇದು ಆಶ್ಚರ್ಯ ಆದರೂ ನಿಜ. ಮುರಿದ ತೋಳು ಎಲುಬನ್ನು ಮತ್ತೆ ಮೊದಲಿನಂತೆ ಗುಣಪಡಿಸೋದು ದೊಡ್ಡ ದನಗಳಲ್ಲಿ ತುಂಬ ಕಷ್ಟ ಕಷ್ಟ ಸಾಧ್ಯ. ಕಟ್ಟುಗಳನ್ನು ಬಿದಿರಿನಿಂದ ಅಥವಾ ಬೇರೆ ಸಲಕರಣೆಗಳಿಂದ ಬಿಗಿಯಾಗಿ ಕಟ್ಟು ಹಾಕಲು ಸಾಧ್ಯ ಆಗುವುದಿಲ್ಲ. ಯಾಕಂದ್ರೆ ಜಾಗನ ಹಂಗೆ ಇರ್ತೈತೆ ಅದು ಮುಂಗಾಲಿಂದ. ದನ ಮಲಗಲು ಮತ್ತು ಏಳಲು ಪದೇ ಪದೇ ಬಳಸುವುದರಿಂದ ಚಲನೆಯಿಂದಾಗಿ ಕಟ್ಟು ನಿಲ್ಲುವುದಿಲ್ಲ. ನುರಿತ ಪಶುವೈದ್ಯರು ಎಲುಬಿನ ಪಿಂಡದ ಮಧ್ಯೆ ಹಾಸಿ ಕಬ್ಬಿಣದ ಪಿನ್ ಅಥವಾ ರಾಡ್ ಹಾಕಬಹುದಾದರೂ ಆಪರೇಷನದ ನಂತರ ನಿರ್ವಹಣೆ ಅಷ್ಟೇನು ಸುಲಭವೇನಲ್ಲ. ಮುರಿದ ಎಲುಬು ಕೂಡಿಕೊಳ್ಳಲು ದಿನಗಳೇ ಬೇಕಾಗುತ್ತದೆ. ಬಾಹ್ಯ ಲೇಪನಗಳು ಅಂದರೆ ಹೊರಗಚ್ಚು ಮಲಾಮುಗಳು, ನೋವು ನಿವಾರಕಗಳು, ಶಕ್ತಿವರ್ಧಕಗಳು ಮತ್ತು ಈ ಅರಿವಿ ಮಾಡಿದಂಥ ಸಿಂಬಿಯಂಥ ಸಾಧನಗಳು ಕೆಲ ಮಟ್ಟಿಗೆ ಸಹಾಯಕಾರಿ ಆಗಬಹುದು. ರಬ್ಬರ್ ರಿಂಗ್ ಅಥವಾ ಬಟ್ಟೆಯಿಂದ ಈ ಸಿಂಬಿನ ನಾವು ತಯಾರು ಮಾಡಬಹುದು. ಇದು ಒಂದು ಸಾಂಪ್ರದಾಯಿಕ ಸ್ಥಳೀಯ ವಿದ್ಯೆ. ಅನುಭವಿಗಳು ಮಾತ್ರ ಈ ಸಿಂಬಿನ ಸಿದ್ಧಪಡಿಸಿ ಪರಿಣಾಮಕಾರಿಯಾಗಿ ಬಳಸಬಹುದು. ಅವಾಗ ನಾ ಏನು ಹಿಂದೆ ಹೇಳ್ತಿದ್ನಲ್ಲ, ಹಂಗೆ ಕೃಷಿ ವಿಶ್ವವಿದ್ಯಾಲಯದ ಹಿರಿಯ ಅಧಿಕಾರಿಗಳು ನೀಡಿದ ಸಂಪೂರ್ಣ ಸಹಕಾರದಿಂದ ನಾವು ಆಸ್ಪತ್ರೆಯಿಂದ ಎಲ್ಲ ಚಿಕಿತ್ಸೆ ನೀಡಿದ್ವಿ. ಸಾಕಷ್ಟು ವಿಶ್ರಾಂತಿ ಪಡೆದ ಎತ್ತು 8-10 ವಾರಗಳಲ್ಲಿ ಮತ್ತೆ ಮೊದಲಿನಂತಾಯಿತು. ಒಟ್ಟಿನಲ್ಲಿ ಶ್ರೀ ಮಹದೇವಪ್ಪ ಕೃಷಿ ವಿಶ್ವವಿದ್ಯಾಲಯದ ಪಶುವೈದ್ಯಕೀಯ ಆಸ್ಪತ್ರೆ ಹಾಗೂ ಅಧಿಕಾರಿಗಳ ಕಾಳಜಿಯಿಂದ ಎತ್ತು ದುಡಿಯಲು ಸಶಕ್ತವಾಯಿತು. ವಿಚಿತ್ರ ಅನಿಸೋ ಈ ರೀತಿಯ ಕಾಲು ಮುರಿತಕ್ಕೆ ಸಂಬಂಧಿಸಿದಂತೆ ಒಂದೆರಡು ಸಂಗತಿಗಳನ್ನು ಚರ್ಚಿಸೋಣ. ಇದು ಚರ್ಚೆ ಮಾಡಬೇಕಾದಂಥ ವಿಷಯನೇ. ಶ್ರೀ ಫಕೀರಪ್ಪನವರೇ ಇವರ ಎತ್ತಿಗೆ ಕೆಲವು ದಿನಗಳ ಹಿಂದೆ ಸಂತಿಯೊಳಗೆ ಲಾಳ ಹಾಕಿಸಿದ್ರಂತೆ. ಅಂದ್ರೆ ಕೆಳಗೆ ನಾಲ್ ಬಡಿಸೋದು ಅಂತ ಹೇಳ್ತೀವಲ್ಲ, ಕೊಳಗಕ್ಕೆ ನಾಲ್ ಬಡಿಸಿದ್ರಂತೆ. ನೋವಿದ್ದ ಕಾಲಿನಲ್ಲಿಯೇ ತೋಳು ಎಲುಬಿನ ಮುರಿತ ಕಂಡು ಬಂದಿದೆ. ಹೌದಿಲ್ರಿ? ಕುಂಟುವ ಅಥವಾ ಹೊಸದಾಗಿ ಲಾಳ ಹಾಕಿಸಿದ ಎತ್ತು ಹೋರಿಗಳನ್ನು ಬಂಡಿ ಹೂಡುವುದಕ್ಕೂ ಮುನ್ನ ಮತ್ತು ಇತರೆ ಕೃಷಿ ಚಟುವಟಿಕೆಗಳಿಗೂ ನೋವು ಕಡಿಮೆಯಾಗುವವರೆಗೆ ಬಳಸಬಾರದು.
ಯಾಕಂದರೆ ಹಳೆಯ ಕುಂಟಿಗೆ ಬಿದ್ದರೆ ಅವು ಗುಣವಾಗದೆ ಹೋಗಬಹುದು, ಶಾಶ್ವತ ಕುಂಟಿಗೆ ಬೀಳಬಹುದು. ಬಿತ್ತುವ ಹಂಗಾಮಿನಲ್ಲಿ ಕೆಲ ರೈತರಿಗೆ ಇದರ ಕಡೆ ಗಮನ ಕೊಡದೆ, ಇದರ ಕಡೆ ಲಕ್ಷಣ ಕೊಡೋದಿಲ್ಲ. ಕೃಷಿ ಕೆಲಸ ಬೇಗನೆ ಮುಗಿಸಿಬಿಡಬೇಕು ಅನ್ನುವಂಥ ಒಂದು ಧಾವಂತ ಅಥವಾ ಅವಸರ ಇರ್ತದೆ. ಅನಿವಾರ್ಯತೆಯೂ ಇರಬಹುದು. ಅದಿದ್ದಲ್ಲಿ ಕಾಳಜಿಯಿಂದ ಅವುಗಳನ್ನು ನಡೆಸಬೇಕು. ಸಾಧ್ಯವಿದ್ದಷ್ಟು ಉತ್ತಮ ರಸ್ತೆಯಲ್ಲಿ ಎತ್ತುಗಳನ್ನು ನಡೆಸಬೇಕು. ರಸ್ತೆ ಉತ್ತಮವಾಗಿದ್ದಷ್ಟು ಒಳ್ಳೆಯದು. ಕುಳಿ ಗುಳಿ ಅಥವಾ ತಗ್ಗು ದಿನ್ನೆಗಳಿದ್ದಲ್ಲಿ ಚಕ್ಕಡಿಗಳನ್ನು ಓಡಿಸೋದಂತೂ ನಿಷಿದ್ಧ. ಅನನುಭವಿಗಳು ಚಕ್ಕಡಿ ನಡೆಸೋದಾಗಲಿ, ಅಂದರೆ ಸಣ್ಣ ಹುಡುಗರಂಥವ್ರು ಭಾಳ ಓಡಿಸೋದಾಗಲಿ, ಅಥವಾ ಲಾಳ ಹೊಡೆಯೋದಕ್ಕಾಗಲಿ, ನಾಲ್ ಹಾಕೋರು ಶಾಣ್ಯರು ಇರ್ಬೇಕಾಗ್ತದೆ, ನಾಲ್ಗಾರರು ಬಿಡಬಾರ್ದು. ಅನುಭವಸ್ಥ ನಾಲ್ಗಾರರು ಮಾತ್ರ ಎತ್ತುಗಳಿಗೆ ವೈಜ್ಞಾನಿಕವಾಗಿ ಲಾಳ ಕಟ್ಟಬೇಕು. ಹಾಗಾದಲ್ಲಿ ಮಾತ್ರ ಮುಂದೆ ಇರಬಹುದಾದ ಆಕಸ್ಮಿಕ ಕಾಲು ಮುರಿತಂತಹ ಇಂಥ ಅನಾಹುತಗಳನ್ನು ನಾವು ತಪ್ಪಿಸ್ಬೋದು. ಶ್ರೀ ಫಕೀರಪ್ಪನವರೇ, ಚಕ್ಕಡಿ ಖಾಲಿ ಇತ್ತು, ಸೀದಾ ನಡ್ಕೊಂಡು ಹೋಗುವಾಗ ಎತ್ತಿನ ಕಾಲು ಹೇಗೆ ಮುರಿಯಿತು? ಮುರಿಯುವಂಥ ಬಲ ಎಲ್ಲಿಂದ ಹೇಗೆ ಬಂದಿತು? <laughs> ಇದು ನಿಮ್ಮ ಮತ್ತು ಈಗ ಲೇಖನವನ್ನು ಓದುತ್ತಿರುವವರ ಅಥವಾ ಈ ವಿಡಿಯೋವನ್ನು ನೋಡುತ್ತಿರುವವರ ಮನಸ್ಸಿನೊಳಗೆ ಉದ್ಭವಿಸುವಂಥ ಒಂದು ಪ್ರಶ್ನೆ ಇದು ನನಗನ್ನಿಸುತ್ತೆ. ಇದನ್ನು ಒಂದು ಸಣ್ಣ ಉದಾಹರಣೆಯೊಂದಿಗೆ ವಿವರಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಸಪೋಸ್ ಅಂದರೆ ಈಗ ನೀವು ಕೇರಂ ಆಟ ಆಡೋದನ್ನು ನೋಡಿರಬೇಕು ಅಥವಾ ಆಡಿರ್ಬೋದು. ಭಾಳ ಮಂದಿ ಅದು ಕೇರಂ ಆಡಿರ್ತಾರೆ. ಬೇಕಾದ ಕಪ್ಪು, ಬಿಳಿ ಅಥವಾ ಕೆಂಪು ಕಾಯಿನ, ಕಾಯಿನ್ ಅಂತ ಏನು ಹೇಳ್ತೀವಲ್ಲ, ಕಾಯನ್ನು ಮೂಲೆ ಒಳಗಿನ ರಂಧ್ರದಲ್ಲಿ ನೂಕಿ ತೂರಿಸಿ ಹಾಕಬೇಕಾದ್ರೆ ನೇರವಾಗಿಯೇ ಅದಕ್ಕೆ ಹೊಡೆಯೋದಿಲ್ಲ. ನೆನ್ಪಿಡ್ರಿ, ಡೈರೆಕ್ಟ್ ಅದಕ್ಕೆ ಹೊಡೆಯೋದಿಲ್ಲ. ಮತ್ತೊಂದು ಕಾಯಿಗೆ ಹೊಡೆದು ಅದು ನಿರ್ದಿಷ್ಟ ಕಾಯಿಯನ್ನು ಅಪೇಕ್ಷಿತ ಜಾಗಿಗೆ ತಳ್ಳುವಂತೆ ಮಾಡುತ್ತೇವೆ. ಇನ್ನೊಂದು ಕಾಯಿಗೆ ಹೊಡೆದ್ರೆ ಮತ್ತೊಂದು ಕಾಯಿ ಹೋಗಿ ತನ್ನ ಜಾಗ ಮುಟ್ತಿರ್ತೈತಿ. ಇದು ಆ ಅಪೇಕ್ಷಿತ ಜಾಗಕ್ಕೆ ತಳ್ಳುವಂಗೆ ಮಾಡ್ತೀವಲ್ಲ, ಈ ಬಲ ಹಾಕಿದಾಗ ಹಾಕಿದ ಬಲಕ್ಕೆ ಅಡೆತಡೆ ಆದರೆ, ಯಾರನ್ನಾರು ಮುಂದೆ ಅಡ್ಡ ಬಂದರೆ, ಆದರೆ ಆಗ ಆಯಾ ಕೋನಗಳಿಗೆ ತಕ್ಕಂತೆ, ಅಂದರೆ ಆ್ಯಂಗಲ್ಗೆ ಬೇರೆ ದಿಕ್ಕಿಗೆ ಬಲ ಅಥವಾ ಆ ಶಕ್ತಿ ಏನಿರ್ತೈತಲ್ಲ ಅದು ಭೌತಶಾಸ್ತ್ರದ ನಿಯಮದಂತೆ ಪಲ್ಲಟವಾಗಿ ಬೇರೊಂದು ಪರಿಣಾಮವನ್ನು ತೋರಿಸ್ತದೆ, ಬೇರೆ ಕಡೆ ಪರಿಣಾಮ ತೋರಿಸ್ತೈತಿ. ಇಲ್ಲಿಯೂ ಕೂಡ ಹಾಗೇ ಆಗಿ ಸ್ವಲ್ಪ ಪ್ರಮಾಣದ ವೇಗ ಅಥವಾ ಎತ್ತಿನ ಮೈಭಾರಗಳಿಂದಲೇ ಮುಗ್ಗರಿಸಿದಾಗಿನ ಬಲವು ನೇರವಾಗಿ ತೋಳು ಎಲುಬಿನತ್ತ ಪಲ್ಲನಗೊಂಡಿದೆ. ಇಷ್ಟು ಬಲವು ತೋಳು ಎಲುಬನ್ನು ಮುರಿಯಲು ಸಾಕಾಗ್ತದೆ. ಇದು ಬಹಳ ಆಶ್ಚರ್ಯಕರ ಅನಿಸುತ್ತೆ ಖರೆ, ಆದರೆ ಇದು ನಿಜಾನೂ ಐತಿ. ಕುಂಟು ದನಗಳನ್ನು ಯಾವುದೇ ಕಾರಣಕ್ಕೆ ದುಡಿಸಬಾರ್ದು. ಪಶುಗಳನ್ನು ಸಾಕುವವರು ಮತ್ತು ನಿರ್ವಹಣೆ ಮಾಡುವವರು ವೈಜ್ಞಾನಿಕ ಅಂಶಗಳ ಜ್ಞಾನವನ್ನು ಪಡೆದಿರೋದು ಮುಖ್ಯ. ಶ್ರೀ ಫಕೀರಪ್ಪನವರೇ, ಈಗ ನಿಮಗೆ ಬಹುಶಃ ನಿಮ್ಮ ಎತ್ತಿನ ಕಾಲು ಮುರಿತಕ್ಕೆ ಕಾರಣ ಏನು ಎಂಬುದರ ಕಲ್ಪನೆ ಬಂದಿರಬಹುದು. ಹಿಂಗೆ ಜವಾರಿ ಬಸಣ್ಣ ಉತ್ತರ ಕೊಡ್ತಾನೆ. ಅವರು ತಮ್ಮ ಮೊಬೈಲ್ ನಂಬರನ್ನು ಅದರೊಳಗೆ ಹಾಕ್ಯಾರ, 9986619013.
998 661 9013. ಇಲ್ಲ ನಮಗೆ ಮಾತಾಡೋಕ್ಕಾಗೋದಿಲ್ಲ ಅಂದರೂ ಪುರ್ಸೊತ್ತು ಮಾಡಿಕೊಂಡು ಇನ್ನೊಂದು ನಂಬರ್ ಇದೆ, ವಾಟ್ಸಪ್ ಮೆಸೇಜ್ ಮಾತ್ರ ಮಾಡ್ಬೋದು. ಅದರೊಳಗೆ ನಿಮ್ಮ ದನಗಳ ಒಂದು ಏನು ಫೋಟೋ ಸಹಿತ, ಬೇನೆ ಬಂದಂಥ ಅಥವಾ ಅಸ್ವಸ್ಥಗೊಂಡಂಥ ದನದ ಫೋಟೋಗಳನ್ನು ಹಾಕಿದರೆ ಭಾಳ ಉತ್ತಮ. ಈ ನಂಬರು ಬರೀ ವಾಟ್ಸಪ್ ಮೆಸೇಜ್ ಮಾತ್ರ. ಈಗ ಹೇಳ್ತೀನಿ ನೋಡಿರಿ, 8951475684. ಮತ್ತೊಮ್ಮೆ ಹೇಳ್ತೀನಿ, ಇದು ಕೇವಲ ವಾಟ್ಸಪ್ ಮೆಸೇಜ್ ಮಾತ್ರ, ಇದು ಫೋನ್ ಹತ್ತೋದಿಲ್ಲ ನಿಮಗೆ ಮಾಡಿದರು. 8951475684. ಆಯಿತು ಆತ್ಮೀಯ ಕೃಷಿಕ ಬಂಧುಗಳೇ, ಮತ್ತೆ ಮುಂದಿನ ಸಾರಿ ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ತಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ ನೀವು ನೀಡಿದ ಸಹಕಾರಕ್ಕೆ ಧನ್ಯವಾದ ಹೇಳ್ತಾ ಮತ್ತೆ ಸಿಗ್ತೀನಂತೆ. ನಮಸ್ಕಾರ.
ತಾವು ದಯಮಾಡಿ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಐಕಾನ್ ಒತ್ತಿರಿ. Dr. Anilkumar Mugali YouTube channel ಇರುವ ಮತ್ತು ಬರಲಿರುವ ಎಲ್ಲ ವಿಡಿಯೋಗಳನ್ನು ನೋಡಬಹುದು.